ಕೊಳ್ಳೇಗಾಲದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ. ಈ ಪವಿತ್ರ ಕ್ಷೇತ್ರದಲ್ಲೊಂದು ವಿಶೇಷ ಅಧ್ಯಾಯ ರಚನೆಯಾಗಿದೆ. ಅದೇನಂದ್ರೆ ಮಹಿಳೆಯರಿಗೆ ದರ್ಶನದ ಹಕ್ಕು. ಈ ದೇವಾಲಯ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ನಗರದಲ್ಲಿ ನೆಲೆಸಿದ್ದು, ಲಕ್ಷ್ಮಿ ಹಾಗೂ ನಾರಾಯಣ ಸ್ವಾಮಿ ದೇವರ ಆರಾಧನೆ ಇಲ್ಲಿ ನಡೆಯುತ್ತೆ. ಇತ್ತೀಚೆಗೆ ಮಹಿಳೆಯರಿಗೆ ಇಲ್ಲಿ ದರ್ಶನ ಒಪ್ಪಿಸೋಕೆ ಸಿದ್ಧವಾಗಿದ್ದು, ಇದು ಸಾಮಾಜಿಕವಾಗಿ ಹಾಗೆ ಧಾರ್ಮಿಕವಾಗಿ ಒಂದು ಚರ್ಚೆಗೆ ಕಾರಣವಾಗಿದೆ. ಹೆಚ್ಚು ನಿರ್ಬಂಧಗಳಿಂದ ಮುಕ್ತವಾಗಿ ಎಲ್ಲರಿಗೂ ಸಮಾನವಾಗಿ ದೇವಸ್ಥಾನದ ಅಭಿಷೇಕ ಮತ್ತೆ ಭಕ್ತಿಗೆ ಅವಕಾಶ ಸಿಗಬೇಕು ಅನ್ನೋ ಸಂದೇಶ ಇದರಿಂದ ಬಂದಿದೆ.